ನೋಡಿ ನಮ್ಮ ಹೊಸ ಗಾಡಿ ಲೆಜೆಂಡ್ ರನ್ನಿಂಗ್ ಅಲ್ಲಿ ಯಾವ ತರ ಕಾಣಿಸುತ್ತೆ ಗುರು ಅಂದ್ರೆ. ನಿತಿನ್ ಕಡೆ ತಿರ್ಗಪ್ಪ, ಇವನೇ ನಿತಿನ್ ಅನ್ಬಿಟ್ಟು ನಮ್ ಚಂದ್ರ ಜೊತೆ ಬಂದಿರೋದು ಈ ಟ್ರಿಪ್ಪು. ಇಂದ ಬಿಡೋದ
ವಿಡಿಯೋ ಮಾಡು.
ನೋಡು, ಆ ಗಾಡಿಗೂ ಈ ಗಾಡಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ರಿ. ಜಾಮ್ ಅನ್ನೋ ಹತ್ರ ಒಂದು ಊರ ಹತ್ರ, ಇಲ್ಲಿಂದ ನಾಗ್ಪುರ್ ಬಂದು 40 ಕಿಲೋಮೀಟರ್ ಅಷ್ಟೇ. ಇಲ್ಲೇ ಸೈಡ್ಗೆ ಹಾಕಿ ರಾತ್ರಿ ಊಟ ಮಾಡಿಲ್ಲ ಅಂದ್ಬಿಟ್ಟು ಬೆಳಗ್ಗೆನೆ ಪೋವ ತಿಂತವನೆ. ಇವನ್ ಅಣ್ಣ ಏನೋ ನೈಟೆಲ್ಲ ಓಡಿಸ್ಬಿಟ್ಟವನೆ, ನೈಟ್ ರೈಡ್ರು.
ಹಿಮಾಲಯನ್ ಮಲ್ಕೊಂಡವ್ರೆ.
ನಾವು ಬೇಜಾರಾಯ್ತು ಅಂದ್ಬಿಟ್ಟು ಒಂದು ಕೇಕ್ ತಿಂತಾ ಇದೀವಿ. ನಡಿಯೋ ಸಾಕು.
ನೀನ್ ಅದಕ್ಕೆ ಭಯ ಬೀಳ್ತೀಯ? ಅವ್ರ ಕಲ್ಲಾಗ ಹಾಕ್ತಾರೆ ಕಣಲ್ಲಿ. ಬಾಡಿಲ್ಲ ಭಯ ಬೀಳ.
ಬಾಳ ಅವನೇನಾದ್ರೂ ಮಿರರ್ ಏನಾದ್ರೂ ಹೊಡೆದ್ಬಿಟ್ರೆ ಏನೋ ಗಾಡಿ ರೋಡ್ಗೆ ಅಡ್ಡಾಡ್ಡ ಹೊಡೆದ್ಬಿಡೋದು. ಸುಮಾರು ಒಂದು 400 ಕಿಲೋಮೀಟರ್ ಹೋಗ್ಬೇಕಲ್ಲ ಇದೇ ರೋಡಲ್ಲಿ. 400 ಕಿಲೋಮೀಟ್ರು ಹೆಂಗಿತ್ತು ಇದು ರೋಡು ಅಂದ್ರೆ ಟಾಪ್ ಅಂಡ್ ಟಾಪು. ಝಾನ್ಸಿಯಲ್ಲಿ ಎತ್ಕೊಂಡ್ರೆ ಲಕ್ನೋ ಡೌನ್ ಹೈ ಸ್ಪೀಡಲ್ಲಿ ಇಳೀತಾ ಇದ್ವಿ. ಇವಾಗ ಈ ರೋಡು ಸಖತ್ ಹಾಳಾಗ್ಬಿಟ್ಟೈತೆ. ನೋಡಿ ನಮ್ಮ ಹೊಸ ಗಾಡಿ ಲೆಜೆಂಡ್ ರನ್ನಿಂಗ್ ಅಲ್ಲಿ ಯಾವ ತರ ಕಾಣಿಸುತ್ತೆ ಗುರು ಅಂದ್ರೆ ಗಾಡಿ. ಗುರು ಇಲ್ಲ ಅನಂತಪುರ ಪಾಸ್ ಮಾಡಿ ಮುಂದೆ ಬಂದು ಟೀ ಕುಡಿಯಕ್ಕೆ ಅಂತ ಸೈಡ್ಗೆ ಹಾಕಿದ್ವಿ. ನಮ್ ಚಂದ್ರನೂ ಇದ್ದ, ಹಂಗೆ ನಮ್ ಸುಜಿತನೂ ಇದ್ದ. ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಇಷ್ಟೊತ್ತು ಮಾಡ್ತಾ ಇದೀನಪ್ಪ. ಇಷ್ಟೊತ್ತು ನಾನು ಓಡಿಸ್ದೆ ನಮ್ಮ ಗರುಡ ಗಾಡಿನ, ನಮ್ಮ ಹೊಸ ಗಾಡಿನ, ನಮ್ಮ ಹೊಸ ಹುಡ್ಗ ನಿತಿನ್ ಅಂತ. ನಿತಿನ್ ಕಡೆ ತಿರ್ಗಪ್ಪ, ಇವನೇ ನಿತಿನ್ ಅಂದ್ಬಿಟ್ಟು ನಮ್ ಚಂದ್ರ ಜೊತೆ ಬಂದಿರೋದು ಈ ಟ್ರಿಪ್ಪು. ಗಾಡಿನ ಇಷ್ಟೊತ್ತು ಅವನೇ ಓಡಿಸ್ದ. ಇವಾಗ ಇಲ್ಲಿಂದ ಎಕ್ಸ್ಚೇಂಜ್ ಆಗ್ತೀವಿ. ಇವನ್ ಚಂದ್ರ ಎತ್ಕೊಂತಾನೆ, ಅದನ್ನ ಸುಜಿತ ಎತ್ಕೊಂತಾನೆ. ಮುಂದೆ ಎಲ್ಲರೂ ಟಿಫನ್ಗೆ ಹಾಕಿ ಬರೆಸ್ತಾರೆ. ಅಲ್ಲಿವರೆಗೂ ಸ್ಲೀಪ್ ಹಾಕೊಂಡು ಹೋಗೋದ. ಗುರು ಇದ್ದೇ ಭಾರತ್ ಹೋಟ್ಲು, ಡೌನ್ ಹೋಟ್ಲ್ ಅಂತ ಏನ್ ಕರಿತೀವಿ ನಮ್ಮ ಹೈದರಾಬಾದ್ ರೂಟಲ್ಲಿ. ಇಲ್ಲೇ ಯಾವಾಗ್ಲೂ ನಾವು ಬಂದು ಊಟ ಮಾಡ್ಕೊಂಡು ಹೋಗೋದು. ನಮ್ ಕಡೆ ಗಾಡಿಗಳು ತುಂಬಾ ಇಲ್ಲೇ ಗುರು ಊಟ ಮಾಡ್ಕೊಂಡು ಹೋಗೋದು. ನಾವ್ ಇವಾಗ ಟಿಫನ್ ಮಾಡ್ಕೊಂಡು ಇಲ್ಲಿಂದ ಬಿಡ್ತಾ ಇದೀವಿ. ನೋಡಿ ಎರಡು ಗಾಡಿನ ಯಾವ ತರ ಇರ್ಬೋದು. ನಮ್ಮೊಂದು ವಿಡಿಯೋ ಏನೋ ತೆಗಿತಾ ಇದ್ದಾನೆ ಸ್ಟೋರಿಗೆ ಹಾಕಕ್ಕೆ. ಅಲ್ಲೇ ತಿನ್ಕೊಂಡು ಒಂದೊಂದು ಬಾಳೆಹಣ್ಣು ತಿನ್ಕೊಂಡು ಒಂದು ವಿಡಿಯೋ ತಕ್ಕೊಂಡು ಇಲ್ಲಿಂದ ಬಿಡೋದ.
ವಿಡಿಯೋ ಮಾಡು.
ನೋಡು, ಆ ಗಾಡಿಗೂ ಈ ಗಾಡಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ರಿ ಗುರು. ಎಷ್ಟೋ ಒಂದು 4 ವರ್ಷ ಗಾಡಿನಾ ಅದು? 4 ವರ್ಷ ಆಯ್ತಲ್ಲ ಗರುಡ?
4 ವರ್ಷದ ಗಾಡಿ, 6 6 8 ತಿಂಗಳ ಗಾಡಿ.
4 ವರ್ಷದ ಗಾಡಿ ಇದು. ಇದು 8 ತಿಂಗಳ ಗಾಡಿ. ಇದರಲ್ಲಿ ನಮ್ದು ಗಾಡಿಯಲ್ಲಿ ಕ್ಯಾರಿಯರು ಇನ್ನು ಏನೇನೋ ಸೌಂಡ್ಗಳು ಬೇರೆ ಶುರುವಾಗಿದೆ ಗುರು. ಈ ಟ್ರಿಪ್ ಹೋಗಿ ರೆಡಿ ಮಾಡಿಸ್ಬೇಕು, ತೋರಿಸ್ತೀನಿ ಬನ್ನಿ ಆಮೇಲೆ.
ಗುರು, ಇಲ್ಲಿಂದ ಸುಜಿತಾ ಗಾಡಿ ಓಡಿಸ್ತಾ ಇದ್ದಾನೆ. ನಾನು ಬೆಳಗ್ಗೆಯಿಂದ ಮಲಗಿಲ್ಲ, ಬೆಳಗ್ಗೆಯಿಂದ ಏನು ರಾತ್ರಿಯಿಂದನೇ ಮಲಗಿಲ್ಲ. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ನಾವು. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ಆದಿಲಾಬಾದ್ ಹತ್ರ ಹತ್ರ ಇದ್ದೀನಿ ಗುರು, ನಾಗ್ಪುರ್ ರೋಡಲ್ಲಿ. ನೇನು ಊಟ ಎಲ್ಲಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ, ಬಟ್ ಊಟ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡ್ರಿ, ಹೊರಗಡೆ ತುಂಬ ಮಳೆ ಇದೆ, ಇವಾಗ ಹಂಗೆ ನಿಂತಿದೆ ಮಳೆ, ಇನ್ನೂ ಹನಿಗಳು ಗ್ಲಾಸ್ ಮೇಲೆ ಹಂಗೆ ಇದ್ದಾವೆ. ಇದಕ್ಕೋಸ್ಕರ ಇವಾಗ ಸೈಡ್ಗೆ ಹಾಕಿ ಇಲ್ಲೇ ಡಾಬಾದಲ್ಲಿ ಒಂದೊಂದು ರೋಟಿ ಆ ಫ್ರೈಸ್ ತಿನ್ಕೊಂಡು ಬಂದ್ವಿ. ನಮ್ಮ ಸುಜಿತ ಇನ್ನೂ ಮಲಗೇ ಇದ್ದಾನೆ, ಎಷ್ಟು ಎಬ್ರಿಸಿದ್ರು ಎದ್ದೋಳಿಲ್ಲ. ನಾವು ಮೂವರೇ ಹೋಗಿ ತಿನ್ಕೊಂಡು ಬಂದ್ವಿ. ಇವಾಗ ಇಲ್ಲಿಂದ ಬಿಡಬೇಕು ಗುರು. ಈಗ ಬಿಟ್ಟಿದ್ದೀವಿ, ಮುಂದೆ ನಮ್ಮ ಚಂದ್ರ ಹೋಗ್ತಾ ಇದ್ದಾನೆ, ಮುಂದೆ ನಾನು ಹಿಂದೆ ನಿಧಾನವಾಗಿ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಟೈಮಿಂಗ್ ಏನಿಲ್ಲ ಗುರು ನಮಗೆ, ಅದಕ್ಕೋಸ್ಕರ ನಾವು 60 60 60ರ ಮೇಲೆ ಹೋಗೋದೇ ಇಲ್ಲ. ಯಾಕಂದರೆ ಗಾಡಿನ ಒಳ್ಳೆ ಮೈಲೇಜ್ ಬರಲಿ ಅಂತ. ಗಾಡಿನ ಒಳ್ಳೆ ಮೈಲೇಜ್ ಬಂದರೆ ನಮಗೆ ಎಲ್ಲ ಉಳಿತಾಯ. ಅದಕ್ಕೋಸ್ಕರ ನಾನು ಮತ್ತು ಬೆಳಿಗ್ಗೆ ಟಿಫನ್ ಮಾಡಿರೋದು, ಮತ್ತು ಈಗಲೇ ಊಟ ಮಾಡಿದ್ದು. ಮತ್ತು ಒಂದ್ಸರಿ ಏನೋ ಟೀ ಕಾಫಿಗೆ ಸೈಡ್ಗೆ ಹಾಕಿದ್ವಿ, ಅಲ್ಲಿ ಬಿಸ್ಕೆಟು ಏನೋ ತಿನ್ಕೊಂಡು ಮಧ್ಯಾಹ್ನ ಸ್ನ್ಯಾಕ್ಸು, ಅದೇ ಮಧ್ಯಾಹ್ನ ಊಟ ಆಗೋಯ್ತು. ಇಲ್ಲಿ ನಾನು ಹೈದ್ರಾಬಾದಲ್ಲೇ ಇದ್ದೆ. ಹೈದ್ರಾಬಾದಲ್ಲೇ ಇದ್ದು ನಮ್ಮ ಹೊಸ ಗಾಡಿ ಲೆಜೆಂಡ್ನ ವೀಡಿಯೋ ಮಾಡಬೇಕು ಹೈದ್ರಾಬಾದ್ ರಿಂಗ್ ರೋಡಲ್ಲಿ ಅಂದ್ಬಿಟ್ಟು ಆ ಗಾಡಿ ಎತ್ಕೊಂಡಿದ್ದೆ. ಆ ಗಾಡಿ ಸ್ವಲ್ಪ ದೂರ ಓಡಿಸಿ ಆಮೇಲೆ ಹೈದ್ರಾಬಾದ್ ಬಿಟ್ಮೇಲೆ ಮೆಡ್ಚಲ್ ದಾಟಿ ನಾಗ್ಪುರ್ ರೋಡಿಗೆ ಬಂದು, ಮೆಡ್ಚಲ್ ದಾಟಾದ್ಮೇಲೆ ಫಸ್ಟ್ ಟೋಲಲ್ಲಿ ಸೈಡ್ಗೆ ಹಾಕಿ ಅಲ್ಲಿ ತರಕಾರಿ ಎಲ್ಲ ತಗೊಂಡ್ವಿ ಊಟ ಮಾಡೋಣ ಅಂತ, ಏನಾದರೂ ಅಡುಗೆ ನಾವೇ ಮಾಡ್ಕೊಳ್ಳೋಣ ಅಂತ. ಮಾಡ್ಕೊಳ್ಳೋಣ ಅಂದರೆ ಎಲ್ಲೂ ನೀರು ಸಿಗಲಿಲ್ಲ, ಮತ್ತು ಫುಲ್ಲು ಮಳೆ ಬೇರೆ ಬರ್ತಿತ್ತು. ಅದಕ್ಕೋಸ್ಕರ ಮುಂದೆ ಎಲ್ಲಾದರೂ ಮಾಡ್ಕೊಳ್ಳೋಣ, ಮುಂದೆ ಎಲ್ಲಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೇ ಬಿಟ್ವಿ. 11 ಗಂಟೆ ಆಗ್ಬಿಡ್ತು, ಇನ್ನು ಅಷ್ಟೇ ಟೈಮ್ ಆಗೋಗ್ಬಿಟ್ಟು ಇನ್ನೇನಿಲ್ಲ, ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಎಲ್ಲಾದರೂ ಹೋಟೆಲಲ್ಲಿ ಡಾಬಾದೆಲ್ಲ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಸೈಡ್ಗೆ ಹಾಕಿದ್ವಿ. ನಮ್ಮ ಸುಜೀತ ಎದ್ದೊಳ್ಳೇ ಇಲ್ಲ, ಅದಕ್ಕೆ ನಾವೇ ಮೂವರೇ ಹೋಗಿ ತಿನ್ಕೊಂಡು ಇವಾಗ ಬಿಟ್ಟಿದ್ದೀವಿ. ನಾಗ್ಪುರ್ ಪಾಸ್ ಆಗುವಷ್ಟರಲ್ಲಿ ಬೆಳಗ್ಗೆ ಆಗೋಗ್ಬೋದು, ಹೇಳೋಕ್ಕಾಗಲ್ಲ. ಇಲ್ಲಿವರೆಗೂ ಆದರೆ ಅಲ್ಲಿವರೆಗೂ ಓಡಿಸಿ ನಾನು ಒಂದು 2-3 ಅವರ್ ನಿದ್ದೆ ಆದರೆ ನಮ್ಮ ಸುಜಿತನೇ ಎದ್ದೊಳ್ತಾನೆ, ಆಮೇಲೆ ಕೊಡೋದು. ನಮ್ಮ ಮುಂದೆ ಪಾಸ್ ಆಗ್ತಾ ಇದೆ ನೋಡ್ರಿ ನಮ್ಮ ಗಾಡಿ, ಹಿಂದೆನೇ ಹೋಗ್ತಾ ಇದ್ದೀನಿ ನಾನು, ಜೊತೆಯಲ್ಲೇ ಹೋಗ್ತೀವಿ. ಅನ್ಲೋಡಿಂಗು ಒಂದೇ ಹತ್ರ ಅಂತ ಇದ್ದಾರೆ, ಇನ್ನೂ ಗೊತ್ತಿಲ್ಲ. ನಮ್ಮ ಗಾಡಿ ಬೇಗ ಟ್ಯಾಗ್ ಸ್ಕ್ಯಾನೇ ಆಗಲ್ಲ ಗುರು. ಈ ICICI tag ಇರೋದು ಇದ್ರಲ್ಲಿ ಬೇರೆ ಬೇರೆ ಯಾವ್ದಾದ್ರು ಚೇಂಜ್ ಮಾಡಬೇಕು. ಆ UP ಹೋದರೆ ಅಂತೂ ಕೆಲವೊಂದು ಟೋಲ್ಗಳಲ್ಲಿ ಸ್ಕ್ಯಾನೇ ಆಗಲ್ಲ, ಅವ್ರು ಸ್ಕ್ಯಾನು ಮಾಡಲ್ಲ, ಮತ್ತೆ ಬೇರೆ ಲೇನ್ ಬಾ, ಈ ಲೇನ್ ಬಾ, ಆ ಲೇನ್ ಬಾ ಅಂತ ಹೇಳ್ತಾರೆ.
ಇವರು ಮಹಾರಾಷ್ಟ್ರ ಬಾರ್ಡರ್ ಚೆಕ್ ಪೋಸ್ಟ್ಗೆ ಎಂಟ್ರಿ ಕೊಟ್ಬಿಟ್ವಿ ನೋಡ್ರಿ. ಇದೇನಂದ್ರೆ ಇದು ಚೀಟಿ ಆದಿಲಾಬಾದ್ ಅಂದ್ರೆ ತೆಲಂಗಾಣ ಎಕ್ಸಿಟ್ ಆಗ್ಬೇಕಾದ್ರೆ ಒಂದು RTO office ಬರುತ್ತೆ. ಅಲ್ಲೊಂದು 100 ರೂಪಾಯಿ ಕೊಟ್ರೆ ಈ ಥರ ಒಂದು ಹಾಕಿ ಕೊಡ್ತಾನೆ. ಯಾವಾಗಲೂ ಸೀಲ್ ಹಾಕ್ತಿದ್ದ, ಇವತ್ತೇನೋ ಬರೀ 2 ಲೈನ್ ಈ ಥರ ಹಾಕಿ ಕೊಟ್ಟಿದ್ದಾನೆ. ಒಂದೊಂದು ಕಡೆ ಒಂದೊಂದು ಥರ. ಇಲ್ಲಿ ಒಂದು ಈ ಥರ ಚೀಟಿಗೆ ಒಂದು ವೇಮೆಂಟ್ ಕಾಟಾ ಬಿಲ್ ಕೊಡ್ತಾರೆ ಇಲ್ಲಿ. ಇವಾಗ ಇಲ್ಲಿ ನಾವೇನು ಪಾಸ್ ಆಗ್ತೀವಿ ಇಲ್ಲಿ ಬಾರ್ಡ್ರಲ್ಲಿ ನಮ್ಮ ಗಾಡಿ ಎಷ್ಟು ತೂಕ ಇದೆ ಅಂತ. ಇದಾದ್ಮೇಲೆ ಮತ್ತೆ ಆ ವೇಮೆಂಟ್ ಬಿಲ್ ಮೇಲೇನೆ ಅವನೊಂದು ಸೀಲ್ ಹಾಕಿ ಕೊಡ್ತಾರೆ ಒಳಗಡೆ ಹೋಗಿ. ಇನ್ನು ಒಂದೊಂದು ಗಾಡಿಗೆ ಒಂದೊಂದು ಥರ ಗುರು. ಇವಾಗ ನಮ್ಮ 6 ವೀಲ್ಗೆ ಬಂದು 100 to 200ವರೆಗೂ ತೊಗೊತಾನೆ. ಅದೇ ಕಚ್ಚಾ ಮಾಲ್ ಅಂದರೆ 200 300 ಕೇಳ್ತಾನೆ ಇವರು. ನೋಡೋಣ ಇವಾಗ ಎಷ್ಟು ತೊಗೊತಾನೆ ಅಂತ. ನೋಡ್ರಿ, ಇವಾಗ ಬಾರ್ಡರ್ ಪಾಸ್ ಮಾಡಿ ಅಲ್ಲಿ RTO ಆಫೀಸಲ್ಲಿ ಹೋಗಿ ಆ ಚೀಟಿ ತೋರಿಸಿ 100 ರೂಪಾಯಿ 200 ರೂಪಾಯಿ ಕೊಟ್ಟು ಸೀಲ್ ಹಾಕ್ಸ್ಕೊಂಡು ಬರಬೇಕು. ಚೀಟಿ ಯಾವ ಥರ ಕೊಡ್ತಾನೆ ಅಂತ ತೋರಿಸ್ತೀನಿ ನೋಡಿ. ನೋಡಿದ್ರು ನಮ್ಮ ಗಾಡಿ ಟೋಟಲ್ ಬಂದು ಕರೆಕ್ಟಾಗಿ 13,000 kg ಬಂದಿದೆ. ಅಂದ್ರೆ 13 ಟನ್ನು. ಈ ಥರ ಸ್ಟಾರ್ ಇದು ಸೀಲು ಅಲ್ಲಿ ಒಳಗಡೆ ಹಾಕಿದ್ದು. ಮಹಾರಾಷ್ಟ್ರ ಎಂಟ್ರಿ ಆಗಿ ಹೋಗ್ತಾ ಇದ್ದೀನಿ. 100 ರೂಪಾಯಿ ಕೊಟ್ಟೆ ಗುರು ಫಸ್ಟು ಚಕ್ಕ ಗಾಡಿ ಅಂತ ಹೇಳ್ಬಿಟ್ಟು. ಅವನು ಹೈಟ್ ಇದೆಯಾ ಅಂತಂದ, ಇಲ್ಲ ಅಂದೆ. ಗಾಡಿ ತಂದು ಮುಂದೆ ಹಾಕು ಅಂತಂದ, ಮತ್ತೆ ಮುಂದೆ ಹಾಕಿದ್ಮೇಲೆ ಹೈಟ್ ಇದೆ ಹಂಗೆ ಹಿಂಗೆ 200 ರೂಪಾಯಿ ಕೊಡು ಅಂತಂದ. ಇಲ್ಲ ಅವ ಅನ್ಕೊಂಡು ಮತ್ತೆ ಬಿಡ್ಲಿಲ್ಲ, ನೋಡ್ಕೊಂಡು ಮತ್ತೆ ಇನ್ನೊಂದು 50 ಕೊಟ್ಟಿದ್ದಕ್ಕೆ ಮತ್ತೆ ಸೀಲ್ ಹಾಕಿ ಕೊಟ್ಟಿದ್ದಾನೆ. ಯಾವ ಥರ ನಡೀತಾರೆ ನೋಡ್ಗುರು. ಅಲ್ಲಿ ನಾವು ಏನು ಅಲ್ಲಿ ಗೌರ್ಮೆಂಟ್ಗೆ ಹೋಗುತ್ತಾ, ಇವ್ರು ತಿಂತಾರ, ಏನು ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮಂಥ ಡ್ರೈವರ್ಗಳಿಗೆ ಫೀಲ್ಡಿಗೆ ಬಂದರೆ ಎಲ್ಲ ಈ ಥರ ಇದ್ದಿದ್ದೆ. ಪೊಲೀಸು RTOನ ಎಲ್ರೂ ಸಾಕ್ಲೇಬೇಕು, ನಮ್ಮ ಜೀವನನೇ ಹಂಗೆ, ಏನು ಮಾಡೋದಕ್ಕಾಗಲ್ಲ. ಹಾಗೆ ಮುಂದೆ ಬಂದು ಜಾಮ್ ಅನ್ನೋ ಹತ್ರ ಒಂದು ಊರ ಹತ್ರ, ಇಲ್ಲಿಂದ ನಾಗ್ಪುರ್ ಬಂದು 40 ಕಿಲೋಮೀಟ್ರ್ ಅಷ್ಟೇ. ಇಲ್ಲೇ ಸೈಡ್ಗೆ ಹಾಕಿ ರಾತ್ರಿ ಊಟ ಮಾಡಿಲ್ಲ ಅಂದ್ಬಿಟ್ಟು ಬೆಳಗ್ಗೆನೆ ಪೋವ ತಿಂತವನೆ. ಇವನ್ ಅಣ್ಣ ಏನೋ ನೈಟೆಲ್ಲ ಓಡಿಸ್ಬಿಟ್ಟವನೆ, ನೈಟ್ ರೈಡ್ರು.
ಹಿಮಾಲಯನ್ ಮಲ್ಕೊಂಡವ್ರೆ.
ನಾವು ಬೇಜಾರಾಯ್ತು ಅಂದ್ಬಿಟ್ಟು ಒಂದು ಕೇಕ್ ತಿಂತಾ ಇದೀವಿ. ಇಲ್ಲ ಒಂದು ಟೀ ಕುಡ್ಕೊಂಡು ಪೋವ ತಿನ್ಕೊಂಡು ಇವಾಗ ಇಲ್ಲಿಂದ ಬಿಡಬೇಕು. ನೆಕ್ಸ್ಟ್ ಸ್ಟಾಪು ಬಂಕಲ್ಲಿ ಡೀಸೆಲ್ ಹಾಕ್ಸಿ ಹಂಗೆ ಆ್ಯಡ್ ಬ್ಲೂ ಎತ್ತಾಕೊಂಬೇಕು ಗುರು, ನಾಗ್ಪುರ್ ಬೈಪಾಸಲ್ಲಿ.
ಎಲ್ಲ ಕವರ್ ಮಾಡ್ತಾವ್ರೆ.
ಗುರು ಅಲ್ಲಿ ಟೀ ಕುಡ್ದು ಮಲಗ್ದವನು ಮತ್ತೆ ಇಲ್ಲೇ ಎದ್ದಿದ್ದು. ಇಲ್ಲೇ ಎಲ್ಲಿ ಅಂದ್ರೆ ನಾವಿರೋದು ಇವಾಗ ಎಲ್ಲಿದೀವ? MP entry.
National bench, national bench, tiger reserve forest.
ಹಾ ಸರಿ ಅಣ್ಣ ಆಯ್ತು.
ಹೇಳ್ಬೇಕಣ.
ನ್ಯಾಷನಲ್ ಬ್ರಿಡ್ಜ್ ಆದ್ರೆ ಯಾರಿಗ್ ಗೊತ್ತಾಗ್ತದೆ?
ಪ್ರವಾಸ ಅಂತ ಹೇಳು.
ಇವಾಗ ಮಧ್ಯಪ್ರದೇಶ್ ಎಂಟ್ರಿ ಆಗ್ಬೇಕು ಗುರು. ಓಕೆ, ಮಧ್ಯಪ್ರದೇಶ್ ಎಂಟ್ರಿ ಕೊಟ್ಟಿದ್ದೀವಿ, ಇನ್ನು ಬಾರ್ಡರ್ ಚೆಕ್ ಪೋಸ್ಟ್ ಮುಂದೆ ಸಿಗೋದು. RTO ಅದು ಪರ್ಮನೆಂಟ್ಲಿ ಕ್ಲೋಸ್ಡ್ ಆಗ್ಬಿಟ್ಟಿದೆ. ಆದ್ರೂ RTO ಅಕ್ರಮವಾಗಿ ದಂಧೆ ನಡೆಸ್ತಾನೆ ಇದ್ದಾರೆ, 200-300 ರೋಲ್ ಹಾಕ್ತಾನೆ ಇದ್ದಾರೆ. ನಾವಿವಾಗ ಮಾತಾಡ್ಕೊಂಡು ನಿಲ್ಸೋದೇ ಬೇಡ ಅಂದ್ಬಿಟ್ಟು ನಮ್ ಚಂದ್ರನಲ್ಲಿ ವಿಡಿಯೋ ಮಾಡೋಣ ಆ ಗಾಡಿ ಅಂದ್ಬಿಟ್ಟು ಇದೇ ಗಾಡಿ ಹತ್ತಿದ್ದ. ನಮಗೂ
ಮೊನ್ನೆ ಗಾಡಿ ಟಚ್ ಆಗೈತೆ ಅಂತ ಹೇಳು ಬಾರ್ಡ್ರಲ್ಲಿ ಅವರಿಂದ.
ಅವರಿಂದ ಲಾಸ್ಟ್ ಟೈಮ್ ಏನಾಗಿದೆ ಅಂದ್ರೆ, ನಾವು ಹೋಗ್ಬೇಕಾದ್ರೆ ಏನೂ ಆಗಿರ್ಲಿಲ್ಲ, ಬರ್ಬೇಕಾದ್ರೆ ಒಂದು ಗಾಡಿ ಟಚ್ ಆಗಿ
ಅವ್ನು ಎಳಿತ ಒಂದೇ ಸ್ಲೋ ಮಾಡು.
ನಾವು ಕಂಟೈನರ್ ಪಾಸ್ ಆಗ್ತಾ
ಅವ್ನು ಎಳಿತ ಅವ್ನು ಸ್ಲೋ ಮಾಡ. ಹಿಂದೆ ಅವನವನು ಗಾಡಿ ಬರ್ತಾನೆ ನಡಿ.
ನೋಡ್ರಿ ಇಲ್ಲಿ RTO
ಯಾರು ಇದು ನಡಿ
ಅಷ್ಟೇ ರೈಟಲ್ಲಿ ಹಾಕೊಂಡು ಹೊಡಿಯೋ.
ನಿಲ್ಸೋನು ಯಾರು? ಸ್ಲೋ ಮಾಡಿ ಹೇಳ್ತೀನಿ, ಇಂಡಿಕೇಟರ್ ಹಾಕು. ನಡಿ.
ನಡಿಯೋ ಸಾಕು.
ನೀನೇ ಅದಕ್ಕೆ ಭಯ ಬೀಳ್ತೀಯ? ಅವ್ನ ಕಲ್ಲಾಗ ಹಾಕ್ತಾರೆ ಬಾಡಿಲ್ಲ, ಭಯ ಬೀಳ.
ಬಾಳ ಅವನೇನಾದ್ರೂ ಮಿರರ್ ಏನಾದ್ರೂ ಹೊಡೆದ್ಬಿಟ್ರೆ ಏನೋ ಗಾಡಿ ರೋಡ್ಗೆ ಅಡ್ಡಾಟ ಹೊಡೆದ್ಬಿಡೋದು.
ರೋಡ್ ಹೊಡೆಯಲ್ಲ, ಯಾರು ಹೊಡೆಯಲ್ಲ, ಭಯ ಬಾಡ್ರು. ಮೊನ್ನೆ ನಾನು ಇವನು ಅಗಲಾಗೆ ಹೊಟ್ಟೋದು ಅಲ್ಲಿ ಇಲ್ಲೇ ಅವನು ಅಲ್ಲಿ.
ನೋಡಿದ್ರ ಗುರು, MP border ಅಲ್ಲಿ ಪರ್ಮನೆಂಟ್ಲಿ ಕ್ಲೋಸ್ಡ್ ಆಗ್ಬಿಟ್ಟಿದೆ, ಕಾಟಾಗೆ ಹೊಡಿತಿಲ್ಲ.
ಪಾಸ್ ಆದ್ನಾ?
ಆದ್ರೂ RTO ನಿಲ್ಸ್ಕೊಂಡು ನೋಡ್ರಿ 100 200 300 ಸಿಕ್ಕಾಪಟ್ಟೆ ರೋಲ್ ಆಗ್ತಾನೆ ಇದಾರೆ. ಒಬ್ಬ ಗೊತ್ತಿಲ್ಲದೆ ಇರೋರು ಅಮ್ಮ ಎಕ್ರು ನಿಲ್ಲಿಸ್ಬಿಡ್ತಾರೆ, ಅವ್ರ ಹತ್ರ ಎಷ್ಟ್ ಬೇಕು ಅಂದ್ರೆ ಅಷ್ಟೇ ರೋಲ್ ಹೊಡೆದ್ ಬಿಡ್ತಾರೆ. ನೋಡ್ರಿ ನಮ್ ಇನ್ನೊಂದ್ ಗಾಡಿನ ಬಾರಿಸ್ ಬಿಸಾಡ್ತಾವ್ ನಮ್ ನಿತಿನ ಮಳೆಯಲ್ಲಿ. ಇವ್ರು ಮಧ್ಯಪ್ರದೇಶದಲ್ಲಿ ಸ್ವಲ್ಪ ದೂರ ಬಂದು ಹಂಗೆ ಟಿಫನ್ ಏನಾದ್ರು ಮಾಡೋಣ ಅಂತ ಸೈಡ್ಗೆ ಹಾಕಿದ್ವಿ. ನೋಡಿದ್ರೆ ಮಳೆ ನಾನ್ ಸ್ಟಾಪ್ ಬಾರಿಸ್ತಾ ಇದೆ ನಮ್ಗುರು. ಸೈಡ್ಗೆ ಹಾಕೊಂಡು ಒಂದೊಂದು ಸಮೋಸ ಒಂದೊಂದು ಟೀ ಹಾಕೊಂಡು ಮುಂದೆ ಎಲ್ಲಾದ್ರೂ ಮಾಡ್ಕೊಳ್ಳೋಣ ಅನ್ಕೊಂಡಿದೀವಿ. ಈ ಮಳೆಯಲ್ಲಿ ಎಲ್ಲಿ ಮಾಡ್ಕೊಳಕ್ಕಾಗುತ್ತೋ ಏನ್ ಕತೆನೋ ಗೊತ್ತಿಲ್ಲ, ನೋಡೋದು. ಎಲ್ಲಾದ್ರೂ ಸ್ವಲ್ಪ ಮಳೆ ಸ್ಲೋ ಆದ್ರೆ ಸಾಕು, ಅಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಈ ಸೆಟ್ ಆಗಲ್ಲ ಗುರು ಈ ಸಮೋಸ ವಡೆಗಳು ಎಷ್ಟು ಅಂತ ತಿಂತೀಯ. ಟೀ ಕುಡ್ಕೊಂಡು ಮುಂದೆ ಹೋಗ್ತಾ ಇದೀವಿ, ಎಲ್ಲಾದ್ರೂ ಮುಂದೆ ಟಿಫನ್ ಮಾಡ್ಕೊಳ್ಳೋಣ ಅಂತ. ಮಳೆ ಸ್ವಲ್ಪ ನಿಂತಿದೆ ಇವಾಗ, ಮುಂದೆನೂ ಇದೇ ತರ ಇದ್ರೆ ಮುಂದೆ ಲಕ್ನೋ ಡೌನ್ ಅಂತ ಬರುತ್ತೆ. ನಾವು ಸ್ಟ್ರೈಟ್ ಹೋದ್ರೆ ಜಬಲ್ಪುರ್ ರಿವಾ ಕಟ್ನಿಗೆ ಹೊರ್ಟೋಗ್ತೀವಿ. ನಾವ್ ಅಲ್ಲಿ ಲೆಫ್ಟ್ಗೆ ಹೋಗ್ಬೇಕು, ಅಲ್ಲಿಂದ ಸಾಗರು, ಝಾನ್ಸಿ ಮತ್ತೆ ಕಾನ್ಪುರು, ಆಮೇಲೆ ಲಕ್ನೋ, ಈ ತರ ಹೋಗ್ಬೇಕು ನಾವು. ಈ ರೋಡ್ ನೋಡ್ರಿ, ಮಳೆ ಬಂದಿರೋದ್ರಿಂದ ಎಷ್ಟು ಸಖತ್ತಾಗಿದೆ ಅಂದ್ರೆ ಹೊರಗಡೆ ವೆದರು ಎಲ್ಲ. ಬಿಸ್ಲೇನಾದ್ರೂ ಇದ್ದೇ ಇದ್ರೆ ನಾವು ಬಾಯ್ಲ್ ಆಗ್ಬಿಡ್ತಾ ಇದ್ವಿ ಗಾಡಿ ಒಳಗಡೆನೆ. ನಮ್ದು ಗರುಡ ಬೇರೆ, ನಾನ್ AC.
ಈ ರೋಡು ನೋಡ್ರಿ, ಅಲ್ಲಿ ಕಾಂಕ್ರೀಟ್ ಎಲ್ಲಿವರೆಗೂ ಇತ್ತು ಅಲ್ಲಿವರೆಗೂ ಪರವಾಗಿಲ್ಲ ಗುರು. ಇದು ಚೆನ್ನಾಗಿತ್ತು, ಸ್ವಲ್ಪ ಇವಾಗಲೇ ಹಾಳಾಗ್ಬಿಟ್ಟಿದೆ ಎಲ್ಲ ಮಳೆ ಇಟ್ಟು. ಮುಂದೆ ಅಂತೂ ಲಕ್ನೋ ಟೌನ್ ಲೆಫ್ಟ್ ಹೊಡೆದ್ರೆ ಅಂತೂ ಲಲಿತ್ಪುರ್ವರೆಗೂ ಹತ್ತತ್ರ. ನೆಕ್ಸ್ಟು ನಾವು MP ಬಿಟ್ಟು UP ಮತ್ತು ಉತ್ತರ ಪ್ರದೇಶ್ಗೆ ಏನು ಎಂಟ್ರಿ ಕೊಡ್ತೀವೋ ಅಲ್ಲಿವರೆಗೂ ರೋಡ್ ಸಖತ್ ಹಾಳಾಗ್ಬಿಟ್ಟೈತೆ. ತೋರಿಸ್ತೀನಿ ಬನ್ನಿ ಮುಂದೆ ಹೆಂಗಿರುತ್ತೆ ಅಂದ್ಬಿಟ್ಟು. ಇನ್ನೇನು ಬಂದ್ಬಿಟ್ವಿ ಮುಂದೆ, ಇಲ್ಲೇ ಲೆಫ್ಟ್ ಹೊಡ್ಕೋಬೇಕು. ಗೋಗುರು ಇತ್ತು ಇಲ್ಲೇ ಲಕ್ನೋ ಡೌನು. ಇಲ್ಲಿ ಲೆಫ್ಟ್ ಹತ್ಕೊಂಡ್ರೆ ನಾವು ಡೈರೆಕ್ಟ್ ನಮಗೆ ಝಾನ್ಸಿವರೆಗೂ ಒಂದೇ ರೋಡು. ಇಲ್ಲ ಲೆಫ್ಟ್ ಹೋಗೋಂಗಿಲ್ಲ, ರೈಟ್ ಹೋಗೋಂಗಿಲ್ಲ. ಸುಮಾರು ಒಂದು 400 ಕಿಲೋಮೀಟ್ರ್ ಹೋಗ್ಬೇಕಲ್ಲ ಇದೇ ರೋಡಲ್ಲಿ. 400 ಕಿಲೋಮೀಟ್ರು ಹೆಂಗಿತ್ತು ಇದು ರೋಡು ಅಂದರೆ ಟಾಪ್ ಆ್ಯಂಡ್ ಟಾಪು. ಝಾನ್ಸಿಯಲ್ಲಿ ಎತ್ಕೊಂಡ್ರೆ ಲಕ್ನೋ ಡೌನ್ ಹೈ ಸ್ಪೀಡಲ್ಲಿ ಇಳೀತಾ ಇದ್ವಿ. ಇವಾಗ ಈ ರೋಡು ಸಖತ್ ಹಾಳಾಗ್ಬಿಟ್ಟೈತೆ. ಎಷ್ಟು ಹಾಳಾಗ್ಬಿಟ್ಟೈತೆ ಅಂದರೆ 8 ಅವರ್ ಆಗೋ ಜರ್ನಿ ಇವಾಗ 10 ಅವರು ಆಗುತ್ತೆ, 12 ಅವರು ಆಗುತ್ತೆ ಗುರು. ಆ ಥರ ಇದೆ ರೋಡು. ಇನ್ನೊಂದು ಆ್ಯಡ್ ಬ್ಲೂ ಬೇರೆ ನಾವು ಒಳಗಡೆಗೆ ಎತ್ತಾಕೊಂಡಿದ್ದೀವಿ. ನಮ್ಮದು ಟೂಲ್ಸ್ ಬಾಕ್ಸ್ ಬೇರೆ ಸ್ವಲ್ಪ ಸರಿ ಇಲ್ಲ, ವೆಲ್ಡಿಂಗ್ ಎಲ್ಲ ಹಾಳಾಗ್ಬಿಟ್ಟಿದೆ. ಇನ್ನು ಅದ್ರಲ್ಲಿ ಹಾಕಿ ಟೂಲ್ಸ್ ಬಾಕ್ಸ್ ಏನಾದರೂ ಕೈಗೆ ಬರುತ್ತೆ ಅಂದ್ಬಿಟ್ಟು ನಾವು ಗಾಡಿಯಲ್ಲೇ ಹಾಕ್ಕೊಂಡಿದ್ದೀವಿ. 20 ಲೀಟ್ರದ್ದು ಆಗಿದ್ದಿದ್ರೆ ಹಾಕ್ಕೊಂಡ್ಬಿಡ್ಬೋದಾಗಿತ್ತು, ಬರೀ 2 ಪಾಯಿಂಟ್ ಇತ್ತು ಅಷ್ಟೇ. ಅದರಿಂದ 26 ಲೀಟ್ರದ್ದು ಬೇರೆ ಇದು ಎತ್ತಾಕೊಂಡಿರೋದು. ಅದರಿಂದ ಮುಂದೆ ಎಲ್ಲಾದರೂ ಹಾಕ್ಕೊಳ್ಳೋಣ, ಇನ್ನೂ ಫುಲ್ ಖಾಲಿ ಆಗಲಿ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಹಾಳಾಗ್ಬಿಡೈತೆ ಅಂದರೆ ರೋಡು. ನಮಗೆ ಉತ್ತರ ಪ್ರದೇಶ ಎಂಟ್ರಿ ಕೊಡೋವರೆಗೂ ಆಲ್ಮೋಸ್ಟ್ ಇದೇ ಥರ ಇರುತ್ತೆ ಗುರು ರೋಡು. ಮುಂದೆ ಇನ್ನು ಬ್ರಿಡ್ಜ್ಗಳು ಬೇರೆ ಕನ್ಸ್ಟ್ರಕ್ಷನ್ ನಡೀತಿದೆ. ಡಿವೈಷನ್ಗಳು ಓವರ್ ಕೊಟ್ಬಿಟ್ಟವ್ರೆ. ಅಲ್ಲಿ ಇದ್ದಿದ್ದು ಸೈಕಲ್ಗಳು ಮಲ್ಗೆದೊಳ್ತವೆ ಲೋಡ್ ಗಾಡಿಗಳಾದರೆ. ಮಳೆಯಲ್ಲಿ ಬೇರೆ ಎಲ್ಲಿ ಹಳ್ಳ ಎಲ್ಲಿ ಹಂಪಿರುತ್ತೆ ಅನ್ನೋದು ಗೊತ್ತಾಗಲ್ಲ. ನಿಧಾನಕ್ಕೆ ನೋಡ್ಕೊಂಡು ಪಾಸ್ ಆಗ್ಬೇಕಷ್ಟೆ.